ನಿರ್ಮಲ ಮನಸ್ಸಿನ ಎಲ್ಲ ವೀಕ್ಷಕರಿಗೆ ಹಿರಿಯರ ಕಿರಿಯರ ಜಗತ್ತು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. Hiriyarakiriyara jagattu YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳಿ ವಿನಂತಿ. ಧನ್ಯವಾದಗಳು. ಶುಭ ದಿನ.
ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ, ಸಿದ್ಧಿರ್ಭವತು ಮೇ ಸದಾ. ವಿದ್ಯಾಧಿದೇವತೆಯ ಚರಣ ಕಮಲಗಳಿಗೆ ವಂದಿಸುತ್ತಾ ಕಲಿಸಿದ ಕಲಿಸಿದ ಗುರು ಅದಕ್ಕೆ ಸಮನಾದ ಎಂದು ಮನು ತನ್ನ ಗ್ರಂಥದಲ್ಲಿ ಹೇಳಿದ್ದಾನೆ. ಭಾರತೀಯ ಸಂಸ್ಕೃತಿಯಲ್ಲಿ ಗುರುಗಳಿಗೆ ವಿಶೇಷ ಸ್ಥಾನವಿದೆ. ಅದಕ್ಕೆಂದೇ ನಮ್ಮ ಹಿರಿಯರು ಗುರುಗಳಿಗೆ ಬ್ರಹ್ಮ ವಿಷ್ಣು ಮಹೇಶ್ವರರ ಸ್ಥಾನ ನೀಡಿ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂದು ಕೊಂಡಾಡಿದ್ದಾರೆ. ಇಂತಹ ಮಹೋನ್ನತ ಹುದ್ದೆಯಲ್ಲಿ ಮೂವತ್ಮೂರು ವರ್ಷಗಳ ಸುದೀರ್ಘ ಸೇವೆಯನ್ನು ಸಲ್ಲಿಸಿ ಸೇವಾ ನಿವೃತ್ತಿಯನ್ನು ಹೊಂದಿರುವ ಶ್ರೀ ಐ ಬಿ ಘಟ್ಟದ ಸಹ ಶಿಕ್ಷಕರು, ಕೆವಿಎಸ್ ನಂಬರ್ ಮೂರು, ಕಾಸ್ಬಾ ಬೆಳಗಾವಿ, ನಿಕಟಪೂರ್ವ ಅಧ್ಯಕ್ಷರು, ಬೆಳಗಾವಿ ಮಹಾನಗರ ಪತ್ತು ಬೆಳೆಸುವ ಸಹಕಾರಿ ಸಂಘ ನಂಬರ್ ಟು ನಿಯಮಿತ ವಡಗಾವಿ ಬೆಳಗಾವಿ ಇವರ ಸೇವಾ ನಿವೃತ್ತಿ ಸತ್ಕಾರ ಸಮಾರಂಭ. ಈ ಒಂದು ಸುಂದರ ಸಮಾರಂಭಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಸುಸ್ವಾಗತ. ಮೂಲಕ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆ ನೀಡಿದ್ದಾರೆ ಶ್ರೀಮತಿ ಟಿ ಎಸ್ ಪತಿಗಿಮಠ್ ಗುರುಮಾತೆಯವರು, ಕೆವಿಎಸ್ ನಂಬರ್ ಮೂರು, ಬೆಳಗಾವಿ. ಪಡೆಪ್ಪ ಬೋಗೂರಿವರು ವೇದಿಕೆಯ ಮೇಲೆ ಆಗಮಿಸಬೇಕಾಗಿ ವಿನಂತಿ. ಅದೇ ರೀತಿಯಾಗಿ ಶ್ರೀ ರಾಜು ಹಂಜಿಯವರು ಕೂಡ ವೇದಿಕೆಯತ್ತ ಆಗಮಿಸಬೇಕಾಗಿ ವಿನಂತಿ.
ವಿದ್ಯಾದೇವತೆಯ ಪಾದಾರವಿಂದಗಳಲ್ಲಿ ಪಡಮಟ್ಟು ಮನದಲ್ಲಿ ಸ್ಮರಿಸುತ್ತಾ ಜನನಿ ಮತ್ತು ಜನ್ಮಭೂಮಿ ಇವೆರಡರ ಋಣವನ್ನ ಮನದಾಂಗಳದಲ್ಲಿ ಸ್ಮರಿಸಿ ಇವತ್ತು ನಾವು ನೀವೆಲ್ಲರೂ ಸೇರಿರುವುದು ಒಂದು ಘನ ಉದ್ದೇಶದೊಂದಿಗೆ. ಆ ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮ ಶಾಲೆಯ ಐ ಬಿ ಘಟ್ಟದ ಸರ್, ಹಿರಿಯ ಶಿಕ್ಷಕರು, ಸಹ ಶಿಕ್ಷಕರು ಹಾಗೂ ಕ್ರಿಯಾಶೀಲ ಶಿಕ್ಷಕರಾಗಿರ್ತಕ್ಕಂಥ ಐ ಬಿ ಘಟ್ಟದ ಸರ್ ಅವರ ಒಂದು ನಿವೃತ್ತಿ ಸತ್ಕಾರ ಸಮಾರಂಭವನ್ನ ಅವರ ಬಂಧು ಬಾಂಧವರು ಸೇರಿ ಈ ಒಂದು ಕಾರ್ಯಕ್ರಮನ ಇಟ್ಕೊಂಡಿದ್ದಾರೆ. ಈ ಕಾರ್ಯಕ್ರಮ ಸುಲಲಿತವಾಗಿ ಹಾಗೂ ಕಾರ್ಯಸಿದ್ಧಿಯಾಗಲಿ ಅಂತ ಆ ದೇವರಲ್ಲಿ ಒಂದು ಸಂಕಲ್ಪ ಮಾಡಿಕೊಳ್ಳುತ್ತಾ ಒಂದು ದೇವರ ಪ್ರಾರ್ಥನೆ ಕಾರ್ಯಕ್ರಮವನ್ನ ಪ್ರಾರಂಭಿಸುವ. ಪವಮಾನ ಪವಮಾನ ಜಗದ ಪ್ರಾಣ ಶಂಕರುಷಣ ಭವಭಯರಣ್ಯ ದಹನ ಪವನ ಪವಮಾನ ಪವಮಾನ ಜಗದ ಪ್ರಾಣ ಶಂಕರುಷಣ ಭವಭಯರಣ್ಯ ದಹನ ಪವನ ನವೆ ಮೊದಲಾಗಿ ನಂಬಿದ ಭಕುತಿಯ ತವಕದಿಂದಲೇ ಕೊಡು ಕವಿ ಜನಪ್ರಿಯ ಪವಮಾನ ಪವಮಾನ ಜಗದ ಪ್ರಾಣ ಶಂಕರುಷಣ ಭವಭಯರಣ್ಯ ದಹನ ಪವನ ಹೇ ಮಾಕಚೂಟ ಉಪವೀತ ಧರ್ಮ ಮಾರುತ ಕಾಮದೇವರಹಿತ ಕಾಮದೇವರಹಿತ ನೋಮಾರಿ ಸರ್ವವ್ಯಾಪುತ ಸರ್ವನಿರ್ಭೀತ ರಾಮಚಂದ್ರನ ನಿಜದೂತ ರಾಮಚಂದ್ರನ ನಿಜದೂತ ರಾಮ ರಾಮ ನಿನ್ನಾಲಿಂಗನೆ ಪಾಪಿಪ ಎನಗೆ ದುನಿಯವಿಸಿ ಪ್ರತಿದಿನ ಈ ಮನಸ್ಸಿಗೆ ಸುಖ ಸೋಮವ ತೋರುತ ಪಾಮರ ಮತಿಯನ್ನು ನೀ ಮಾನಿಪುದು ಪವಮಾನ ಪವಮಾನ ಜಗದ ಪ್ರಾಣ ಶಂಕರುಷಣ ಭವಭಯರಣ್ಯ ದಹನ ಪವನ ವಜ್ರ ಶರೀರ ಗಂಭೀರ ಮುಕುಟಧರ ದುರ್ಜನವನ ಕುಠರ ದುರ್ಜನವನ ಕುಠರ ನಿರ್ಜರಿ ಮಾನಿ ದಯಪರ ಹರ ಉತ್ತರ ಸಜ್ಜನರ ಪರಿಹಾರ ಸಜ್ಜನರ ಪರಿಹಾರ. ಅರ್ಜುನ ಒಲಿದು ಗಜವಾಣಿಸಿ ನಿಗಮೋ ಜಗ ಪರಿಮತ ಭರ್ಜನೆ ಮಾಡಿದೆ. ಹೆಜ್ಜೆ ಹೆಜ್ಜೆಗೂ ನಿನ್ನ ಅಬ್ಜ ಪದದುಗುಳಿ ಮರ್ಜನದಲ್ಲಿ ಭವ ಮರ್ಜಿಸಲೆನಿತು ಪವಮಾನ ಪವಮಾನ ಜಗದ ಪ್ರಾಣ ಶಂಕರುಷಣ ಭವಭಯರಣ್ಯ ದಹನ ಪವನ ಪ್ರಾಣ ಪಾನ ಉದಾನ ಪ್ರಾಣ ಸಮಾನ ಆನಂದ ಭಾರತಿ ರಮಣ ಆನಂದ ಭಾರತಿ ರಮಣ ನೀನೇ ಸರ್ವಾದಿ ಜೀವನ ಅಜ್ಞರಿಗೆ ಜ್ಞಾನ ಧನ ಪಾಲಿ ಪವರಣ್ಯ ಧನ ಪಾಲಿ ಪವರಣ್ಯ. ಜ್ಞಾನ ನಿರುತದಲ್ಲಿ ಏನೇ ನೆಸಗಿದೆ ಮಾನಸಾಧಿಕಮ ನಿನಗೊಪ್ಪಿಸುವೆನು. ಪ್ರಾಣನಾಥ ಶ್ರೀ ವಿಜಯ ವಿಠಲನ ಕಾಣಿಸಿಕೊಡುವುದು ಭಾನು ಪ್ರಕಾಶ ಪವಮಾನ ಪವಮಾನ ಜಗದ ಪ್ರಾಣ ಶಂಕರುಷಣ ಭವಭಯರಣ್ಯ ದಹನ ಪವನ ಪವನ.
ಕಳೆಯನ್ನ ತಂದುಕೊಟ್ಟಂತಹ ಗುರುಮಾತೆಯವರಿಗೆ ಧನ್ಯವಾದಗಳು. ಕಂಗೊಳಿಸುತ್ತಿರಲು ಕೈ ಬೀಸಿತು ಬೆಳಗು ತನ್ನಯ ವಸದಿಗೆ ಬರಲು, ಶಿರವ ತಗ್ಗಿಸಿ ಕರವ ಜೋಡಿಸಿ ಜ್ಞಾನವ ಅರಸಿ ಬಂದ ಯಾತ್ರಿಕರು ನಾವು. ನೂರಾರು ಕನಸಿನ ಪುಸ್ತಕವ ಹಿಡಿದು ಆತ್ಮವಿಶ್ವಾಸದ ಸಮವಸ್ತ್ರವ ಧರಿಸಿ ಹೊಸದೊಂದು ಚೇತನದೊಂದಿಗೆ ಪುಟ್ಟ ನಗುವ ಹರಿಸಿ ಜ್ಞಾನವ ನೀಡಲು ಬಂದ ಯಾತ್ರಿಕರು ನಾವು. ಇಂದಿನ ಈ ಸಮಾರಂಭಕ್ಕೆ ಆಗಮಿಸಿದ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಕೋರಿ ಪ್ರಾಸ್ತಾವಿಕವಾಗಿ ಮಾತನಾಡಲಿದ್ದಾರೆ ಶ್ರೀ ಎಸ್ ಆರ್ ಡವಳೆ ಗುರುಗಳು, K B S number three Kasba. Shaila Hampiholi, Shrimati Suma ದೊಡ್ಡಮನಿಯವರು ವೇದಿಕೆಯತ್ತ ಆಗಮಿಸಬೇಕಾಗಿ ವಿನಂತಿ.
ಮಂಜು ಸುರಿಯುತ್ತಲಿರಲಿ, ಮುಮ್ಮುಖದ ಋತುಮಾನ ಹೇಗೂ ಇರಲಿ, ನಗುತ ಒಲಿಯುವೆವು ನಾವು, ನಗುತ ಒಲಿಸುವೆವು. ವರಕವಿ ಬೇಂದ್ರೆಯವರ ಈ ನಾಡು ನಾಣ್ಣುಡಿಯನ್ನ ಸ್ಮರಿಸುತ್ತಾ, ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯಮಾನ್ಯರಿಗೆ ನಮಸ್ಕರಿಸುತ್ತಾ ಭಾಗಿಯಾಗುತ್ತೇನೆ. ಶ್ರೀ ಐ ಬಿ ಘಟ್ಟದ ಸರ್, ಮಾನ್ಯ ಹಿರಿಯ ಶಿಕ್ಷಕರು, ಕೆ ಬಿ ಎಸ್ ನಂಬರ್ ಮೂರು, ಕಾಸ್ಬಾಗ್, ಬೆಳಗಾವಿ ಹಾಗೂ ಸೊಸೈಟಿಯ ನಿಕಟಪೂರ್ವ ಅಧ್ಯಕ್ಷರು, ನಗರ ವಲಯ ಬೆಳಗಾವಿ ಇವರ ಸೇವಾ ನಿವೃತ್ತಿ ಸಮಾರಂಭ. ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆ ವಹಿಸಿದಂತಹ ನಮ್ಮ ಶಾಲೆಯ ನೆಚ್ಚಿನ ಹಿರಿಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾದ ಶ್ರೀ ಸತೀಶ್ ಕ ಪಾಟೀಲ್ ಸರ್ ಅವರನ್ನ ಈ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತವನ್ನು ನಾನು ಕೋರುತ್ತೇನೆ. ಶ್ರೀ ಘಟ್ಟದ್ ಸರ್ ಅವರು ವರ್ಗದವರು ಅವರಿಗೆ ಸನ್ಮಾನದೊಂದಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ಬೇಕಂತ ಅವರಲ್ಲಿ ವಿನಂತಿ. ಮಾನ್ಯ ಕ್ಷೇತ್ರ ಸಮನ್ವಯ ಅಧಿಕಾರಿ ಅವರ ನಗರ ವಲಯ ಬೆಳಗಾವಿ ಇವರನ್ನು ಈ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಈ ಒಂದು ಸನ್ಮಾನದೊಂದಿಗೆ ಸ್ವಾಗತಿಸಬೇಕಾಗಿ ವಿನಂತಿ. ಸರ್ ಅವರ ನದಾಫ್ ಸರ್ ಅವರು ವೇದಿಕೆ ಮೇಲೆ ಬರಬೇಕಂತ ಅವರಲ್ಲಿ ಐ ಬಿ ಘಟ್ಟದ ಸರ್ ಅವರು ಸನ್ಮಾನದೊಂದಿಗೆ ಅವರನ್ನ ಸ್ವಾಗತಿಸಿಕೊಳ್ಬೇಕಾಗಿ ವಿನಂತಿ. Ganesh Kumbal sir, S D M C ಅಧ್ಯಕ್ಷರು, ಕೆ ಬಿ ಎಸ್ ನಂಬರ್ ಮೂರು, ಕಾಸ್ಬಾ, ಬೆಳಗಾವಿ ಇವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಶ್ರೀ ಐ ಬಿ ಘಟ್ಟದ ಸರ್ ಅವರು ಸನ್ಮಾನದ ಶ್ರೀಮತಿ ಅಂಜನಾ ಗುರುಗೋಡ್ ಮೇಡಮ್, ಸಂಘಟನೆಯ ಪದಾಧಿಕಾರಿಗಳು, ನಗರ ವಲಯ ಬೆಳಗಾವಿ ಇವರನ್ನು ಕೂಡ ಈ ಒಂದು ಕಾರ್ಯ ಶ್ರೀ ಪಡಪ್ಪ ಗೌಡ ಎಲ್ಲರೂ ಅವರನ್ನು ಸ್ವಾಗತಿಸಿಕೊಳ್ಳೋಣ. ಶ್ರೀ ರಾಜ ಸೊಸೈಟಿಯ ಎಲ್ಲ ನಿರ್ದೇಶಕರುಗಳಿಗೂ, ನಿವೃತ್ತ ಪ್ರಧಾನ ಗುರುಗಳಿಗೂ, ಶಿಕ್ಷಕರುಗಳಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ ಕೋರುತ್ತೇನೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ghattad ಸರ್ ಅವರ ಸ್ನೇಹಿತ ಸಂಬಂಧಿಗಳಿಗೆ ಸ್ವಾಗತ ಕೋರಿ ನನ್ನ ಈ ಸ್ವಾಗತ ಭಾಷಣಕ್ಕೆ ವಿದಾಯ ಹೇಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಆತ್ಮೀಯವಾಗಿ ಸ್ವಾಗತವನ್ನು ಕೋರಿ ಸ್ವಾಗತವನ್ನ ಕೋರಿದಂತ ಶ್ರೀಯುತ ಎಸ್ ಆರ್ ಡವಳೆಯವರಿಗೆ ಧನ್ಯವಾದಗಳು. ಇನ್ನು ಮುಂದೆ.
ಧನ್ಯವಾದಗಳು. ಶುಭ ದಿನ. ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.